ನಮಸ್ಕಾರ. ಜ್ಯೋತಿಷ್ಯ ಕೇಳೋಕ್ಕೆ ಜ್ಯೋತಿಷಿಗಳ ಹತ್ರ ಪದೇ ಪದೇ ಯಾಕೆ ಹೋಗ್ತೀರಾ ಅಲ್ವಾ? ಈಗ ಜ್ಯೋತಿಷಿಗಳ ಹತ್ರ ಏನೇನೋ ಸಮಸ್ಯೆಗಳಿರ್ತವೆ ನಿಮ್ಮವು. ಆ ಸಮಸ್ಯೆಗಳು ಕೇಳಕ್ಕೆ ಹೋಗ್ತೀರಾ ಜ್ಯೋತಿಷಿಗಳ ಹತ್ರ. ಅವರು ಅವ್ರದ್ದೇ ಆದ ಒಂದು ನಾಲೆಡ್ಜ್ ಪ್ರಕಾರ ಅವ್ರು ಏನು ತಿಳ್ಕೊಂಡಿರ್ತಾರೆ, ಜ್ಯೋತಿಷ್ಯ ಶಾಸ್ತ್ರ ಏನು ಅಧ್ಯಯನ ಮಾಡಿರ್ತಾರೆ, ಅದ್ರ ಪ್ರಕಾರ ನಿಮಗೆ ಶಾಸ್ತ್ರ ಹೇಳ್ತಾ ಹೋಗ್ತಾರೆ. ಅವ್ರಿಗೆ ತಿಳ್ಕೊಂಡಿದ್ದ ಪ್ರಕಾರ ನಿಮಗೆ ಪರಿಹಾರಗಳು ಕೊಡ್ತಾ ಹೋಗ್ತಾರೆ. ಅರ್ಥ ಆಯ್ತಾ? ನೀವೇನು ಮಾಡ್ತೀರಾ? ಪರಿಹಾರಗಳು ಮಾಡ್ಕೊಂತೀರ, ಮಂತ್ರ ಹೇಳ್ಕಂತೀರ, ಪೂಜೆ ಮಾಡ್ಕೊಂತೀರ, ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರ್ರಿ ಅಂದಿರ್ತಾರೆ, ಮನ್ದೇವ್ರಿಗೆ ಕುಲದೇವರಿಗೆ ಹೋಗಿ ಬರ್ರಿ ಅಂದಿರ್ತಾರೆ, ಹೋಮಗಳು ಮಾಡಿಸಿ, ಯಾಗಗಳು ಮಾಡಿಸಿ ಅಂತ ಹೇಳಿರ್ತಾರೆ. ನೀವು ಮಾಡ್ಕೊಂಡಿರ್ತೀರ, ವ್ರತಗಳು ಮಾಡಿ, ಉಪವಾಸ ಮಾಡಿ, ದಾನ ಧರ್ಮ ಮಾಡಿ, ಕೊರಳಿಗೆ ರುದ್ರಾಕ್ಷಿಗಳು ಹಾಕ್ಕೊಳ್ಳಿ, ಕೈಗೆ ಖಡ್ಗುಗಳು ಹಾಕ್ಕೊಳ್ಳಿ, ದಾರಗಳು ಕಟ್ಕೊಳ್ಳಿ, ಆಮೇಲೆ ಸರಗಳು, ವೈಜಯಂತಿ ಮಾಲೆ ಹಾಕ್ಕೊಳ್ಳಿ, ಕಮಲಾಕ್ಷಿ ಮಣಿ ಮಾಲೆ ಹಾಕ್ಕೊಳ್ಳಿ, ಸ್ಫಟಿಕ ಮಾಲೆ ಹಾಕ್ಕೊಳ್ಳಿ ಅಂತ ಹೇಳಿರ್ತಾರೆ. ಮತ್ತು ಬೆರಳುಗಳಿಗೆ ಉಂಗುರಗಳು ಹಾಕ್ಕೊಳ್ಳಿ ಅಂತ ಅಂದಿರ್ತಾರೆ. ಆ ದೇವ್ರಿಗೆ ಹೋಗಿ ಪೂಜೆ ಮಾಡ್ಕೊಂಬನ್ನಿ, ಈ ದೇವರಿಗೆ ಪೂಜೆ ಮಾಡಿ, ಕುಂಭ ವಿವಾಹ ಮಾಡಿ, ಕದಿಲಿ ವಿವಾಹ ಮಾಡಿ ಹೇಳಿರ್ತಾರೆ ಅವರಿದು. ನೀವೆಲ್ಲ ಮಾಡ್ಕೊಂಡಿರ್ತೀರ, ಆದರೂ ನಿಮಗೆ ಸಮಸ್ಯೆಗಳು ಬಗೆಹರಿಯಲ್ಲ. ಅವಾಗ ನೀವೇನು ಮಾಡ್ಕೊಂತೀರಾ? ಬೈಕೆಂತೀರ, ಸಿಕ್ಕದ ಜ್ಯೋತಿಷಿಗಳನ್ನೆಲ್ಲ ಬೈಕಂತೀರ. ಅಯ್ಯೋ ಹೋಗಿದ್ವಿ ಅವ್ರ ಹತ್ರ, ಏನು ಒಳ್ಳೇದಾಗಲಿಲ್ಲ, ನಮಗೆ ವರ್ಕ್ ಆಗಲಿಲ್ಲ, ಈ ಮಾಟ ಮಂತ್ರ, ವಾಮಾಚಾರ, ನೆಗೆಟಿವ್ ಎನರ್ಜಿ, ಊಟದಲ್ಲಿ ಯಾರೋ ಮದ್ದು ಹಾಕೊಟ್ಬಿಟ್ಟಿದ್ದಾರೆ ಅಂತ ಹೋಗ್ತೀರಾ. ಅವರೇನೋ ಪರಿಹಾರಗಳು ಕೊಟ್ಟಿರ್ತಾರೆ, ಎಲ್ಲ ಮಾಡ್ಕೊಂಡಿರ್ತೀರ, ವರ್ಕ್ ಆಗಲ್ಲ ನಿಮಗೆ. ಆವಾಗ ಬಾಯಿಗೆ ಬಂದಂಗೆ ಬೈಕಣ ಜ್ಯೋತಿಷಿಗಳನ್ನ, ಏ ಯಾರೋ ಸರಿ ಇಲ್ಲ ಬಿಡು, ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ, ಸುಮ್ಮನೆ ಹೇಳ್ತಾರಷ್ಟೇ ಕುತ್ಕೊಂಡು, ಯಾತದು ವರ್ಕ್ ಆಗಲ್ಲ ಅಂತಾರೆ. ಅದಕ್ಕೆ ಹೇಳ್ತಾ ಇರೋದು, ಯಾಕೆ ಹೋಗ್ತೀರಾ ಜ್ಯೋತಿಷಿಗಳ ಹತ್ರ ಜ್ಯೋತಿಷ್ಯ ಕೇಳೋಕ್ಕೆ? ಈಗ ನೀವು ಅವ್ರ ಹತ್ರ ಹೋದಾಗ ಅವರು ಫೀಸ್ ಕೇಳ್ತಾರೆ, ಫೀಸ್ ಕೊಡಲೇಬೇಕು. ಈಗ ಅವ್ರು ಕೇಳಿದಷ್ಟು ಫೀಸು ನೀವು ಕೊಡಲೇಬೇಕು. ಫೀಸುಗಳು ಕೊಟ್ಟು ಎಲ್ಲ ಮಾಡ್ಕೊಂಡು ವರ್ಕ್ ಆಗಿಲ್ಲ ಅಂದರೆ ಬಾಯಿಗೆ ಬಂದಂಗೆ ಬೈಕೆಂತೀರ ನೀವು. ಅದಕ್ಕೆ ನಿಮಗೆ ಇಷ್ಟವಾದ ದೇವರು ಅಂತಿರುತ್ತೆ. ಇಷ್ಟವಾದ ದೇವರುಗಳು ಪ್ರತಿಯೊಬ್ಬರಿಗೂ, ಎಲ್ಲ ರಾಶಿ ನಕ್ಷತ್ರದವ್ರಿಗೂ ಅವ್ರಿಗೆ ಆದ ಒಂದು ಇಷ್ಟವಾದ ದೇವರು ಇರುತ್ತೆ. ಗಣಪತಿನೋ, ಸುಬ್ರಹ್ಮಣ್ಯ ಸ್ವಾಮಿನೋ, ಲಕ್ಷ್ಮೀ ನರಸಿಂಹಸ್ವಾಮಿನೋ, ಶಿವನೋ, ನಾರಾಯಣನೋ, ಇಷ್ಟವಾ ಪಾರ್ವತಿ ದೇವಿನೋ, ಚಾಮುಂಡೇಶ್ವರಿನೋ, ಆದಿಶಕ್ತಿನೋ, ಯಾರೋ ಇಷ್ಟವಾದ ದೇವರು ನಿಮಗೆ ಇರ್ತಾರೆ. ಆ ದೇವ್ರನ್ನ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಶನೇಶ್ವರ ಸ್ವಾಮಿ ಇರ್ತಾರೆ, ಆಂಜನೇಯ ಸ್ವಾಮಿ ಇರ್ತಾರೆ, ನಿಮಗಿಷ್ಟವಾದ ದೇವರು, ಮನೆ ದೇವರು ಬೇರೆ, ಕುಲದೇವರು ಬೇರೆ, ನಿಮಗಿಷ್ಟವಾದ ದೇವ್ರನ್ನ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಅರ್ಥ ಆಯ್ತಾ? ನೋಡಿ, ಜ್ಯೋತಿಷಿಗಳ ಹತ್ರ ನೀವು ಹೋದಾಗ ಅವ್ರದ್ದೇ ಆದ ಫೀಸ್ ಇರುತ್ತೆ, ಫೀಸ್ ಕೊಟ್ಟು ಕೇಳಬೇಕು. ನೀವು ಜ್ಯೋತಿಷಿಗಳ ಹತ್ರ ಹೋಗೋದಾದರೆ ಯಾವ ವಿಚಾರಕ್ಕೆ ಹೋಗಬೇಕು? ಮೊದಲೇದು ಹಣಕಾಸಿನ ಸಮಸ್ಯೆ ಏನಾದರೂ ಇದ್ದರೆ ಹೋಗ್ರಿ. ಎರಡನೇದು ಅನಾರೋಗ್ಯದ ಸಮಸ್ಯೆ ಏನಾದರೂ ಇದ್ದರೆ ಹೋಗ್ರಿ. ಮೂರನೇದು ಮದುವೆ ವಿಚಾರಕ್ಕೆ, ಮದುವೆ ಮಾಡೋದಕ್ಕಿಂತ ಮುಂಚೆ ಗಂಡ ಹೆಂಡತಿ ಸಮಸ್ಯೆ ಇದ್ದರೆ ಮಾತ್ರ ಹೋಗ್ರಿ. ಅರ್ಥ ಆಯ್ತಾ? ಒಂದು ಹೇಳ್ತೀನಿ, ಯಾವ ಜ್ಯೋತಿಷಿಗಳು ದೇವರಲ್ಲ, ಯಾವ ಜ್ಯೋತಿಷಿಗಳು ಪವಾಡ ಮಾಡಾರಂತೂ ಖಂಡಿತವಾಗ್ಲೂ ಅಲ್ಲ. ಜಸ್ಟ್ ಮಾರ್ಗದರ್ಶನಗಳು ಮಾಡ್ತಾರೆ. ಹೇಳ್ತಾ ಇದ್ದೀನಲ್ಲ, ಯಾರು ದೇವರಲ್ಲ, ಯಾವ ಜ್ಯೋತಿಷಿಗಳು ದೇವರಲ್ಲ, ಇನ್ಕ್ಲೂಡಿಂಗ್ ಮೀ, ನಾನು ಅಷ್ಟೇ. ನಾವೇನು ದೇವರಲ್ಲ, ಪವಾಡ ಮಾಡಾರಲ್ಲ. ಅವರೇನು ಶಾಸ್ತ್ರ ಅಧ್ಯಯನ ಮಾಡಿರ್ತಾರೆ, ಅವ್ರೇನು ಕಲ್ತಿರ್ತಾರೋ ಆ ರಾಶಿ ನಕ್ಷತ್ರದ ಮೇಲೆ, ಲಗ್ನದ ಮೇಲೆ, ತಿಥಿ ಯೋಗ ಕರಣ ಪಾದದ ಮೇಲೆ, ದಶಾಭುಕ್ತಿಗಳ ಮೇಲೆ, ಗ್ರಹಗಳು ಎಷ್ಟೆಷ್ಟು ಡಿಗ್ರಿ ವೈಸ್ ಇದ್ದಾವೆ ಅದ್ರ ಬೇಸಿಸ್ ಮೇಲೆ ನಿಮಗೆ ಹೇಳ್ತಾ ಹೋಗ್ತಾರೆ, ಮತ್ತು ಪರಿಹಾರಗಳು ಕೊಡ್ತಾ ಹೋಗ್ತಾರೆ. ಒಂದಂತೂ ತಿಳ್ಕೊಳ್ಳಿ, ಕರ್ಮ ಏನು ಕರ್ಮ ಮಾಡ್ತೀವಿ ಆ ಕರ್ಮ ನಮ್ಮನ್ನು ಬಿಡಲ್ಲ. ಒಳ್ಳೆ ಕರ್ಮ ಮಾಡಿದರೆ ಒಳ್ಳೇದಂತೂ ಖಂಡಿತವಾಗ್ಲೂ ಆಗುತ್ತೆ. ನೀವು ಕೆಟ್ಟ ಕರ್ಮ ಮಾಡಿದರೆ ಕೆಟ್ಟ ಕರ್ಮ ಅಂತೂ ಖಂಡಿತವಾಗ್ಲೂ ಉಣ್ಲೇಬೇಕು. ಹಂಗನ್ಕಂಡು ನೀವು ಕೆಟ್ಟ ಕರ್ಮಗಳು ಮಾಡ್ಕೊಂಡು ಕಂಡು ಕಂಡು ದೇವಸ್ಥಾನ, ಪುಣ್ಯಕ್ಷೇತ್ರಗಳು, ಹೋಮ ಹವನ, ಯಾಗ ಯಜ್ಞ, ಮಂತ್ರ, ಉಪವಾಸ, ದೀಕ್ಷೆ ಏನು ಮಾಡ್ಕೊಂಡ್ರು ವರ್ಕ್ ಆಗಲ್ಲ. ಕರ್ಮ ಮಾತ್ರ ಬಿಡಲ್ಲ. ಮಾಡಬಾರ್ದು ಮಾಡಿದರೆ ಆಗಬಾರ್ದಾಗುತ್ತೆ. ಅದಕ್ಕೆ ಹೇಳ್ತಿರ್ತೀನಿ, ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡಾರಲ್ಲ, ಜಸ್ಟ್ ಮಾರ್ಗದರ್ಶನ ಮಾಡ್ತಾರಷ್ಟೇ. ಈಗ ಮತ್ತು ನೀವು ಅವ್ರ ಹತ್ರ ಹೋದಾಗ ಅವ್ರು ಫೀಸ್ ಕೇಳ್ತಾರೆ, ಫೀಸ್ ಕೊಡಲೇಬೇಕು. ಯಾಕೆ ಹೋಗ್ತೀರಾ ಮತ್ತೆ? ಹೋಗಕ್ಕೆ ಹೋಗ್ಬಿಡಿ, ಯಾರಿಗೂ ಫ್ರೀಯಾಗಿ ಕೇಳಿಬಿಡಿ. ಅವ್ರಿಗೆ ಅವ್ರಿಗೆ ಆದಂಥ ಫ್ಯಾಮಿಲಿಗಳಿರ್ತವೆ, ಅವ್ರು ಇಸ್ಕೊತಾರಪ್ಪ, ಫೀಸ್ ಕೊಟ್ಟು ಕೇಳಬೇಕು. ಅದಕ್ಕೆ ಹೇಳ್ತಿರೋದು, ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡಾರಲ್ಲ. ಯಾಕೆ ಹೋಗ್ತೀರಾ ಜ್ಯೋತಿಷ್ಯ ಕೇಳೋಕ್ಕೆ? ಅರ್ಥ ಮಾಡ್ಕೊಳ್ಳಿ. ಹಂಗಾಗಿ ಯಾವ ವಿಚಾರಕ್ಕೆ ಹೋಗ್ಬೇಕು? ಮದುವೆ ವಿಚಾರಕ್ಕಿದ್ರೆ, ಹಣಕಾಸಿನ ಸಮಸ್ಯೆ ಇದ್ದರೆ, ಅನಾರೋಗ್ಯದ ಸಮಸ್ಯೆ ಇದ್ದರೆ. ಹಂಗನ್ಕಂಡು ಅನಾರೋಗ್ಯದ ಸಮಸ್ಯೆ ಬಂದ್ಬಿಟ್ಟೈತೆ ಅಂತ ಜ್ಯೋತಿಷಿಗಳೇ ನಿಮ್ಮ ಕಾಯಿಲೆ ವಾಸಿ ಮಾಡಲ್ಲ. ನಿಮ್ಮನ್ನು ಹಣಕಾಸಿನ ಸಮಸ್ಯೆ ಬಂದರೆ ಅವರೇನು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ. ಗೈಡೆನ್ಸ್ ಮಾಡ್ತಾರಷ್ಟೇ, ಪರಿಹಾರ ಕೊಡ್ತಾರಷ್ಟೇ. ನಿಮ್ಮ ಕರ್ಮ, ನೀವೇನೇನು ಕರ್ಮಗಳು ಮಾಡಿರ್ತೀರ ಆ ಕರ್ಮದ ಬೇಸ್ಡಾನು ವರ್ಕ್ ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.